Yalahanka ಬಿಬಿಎಂಪಿಯಲ್ಲಿ ಭ್ರಷ್ಟಾಚಾರದ ಬಿಸಿ, ಸೇವೆ ಹಕ್ಕ ಲಂಚ ಕೇಳೋದು ಅಪರಾಧ. ಖಾತೆ ಕೊಡ್ತೀನಿ, ಮೊದಲು ಹಣ ತನ್ನಿ, ಜನಸೇವೆಯ ಜಾಗದಲ್ಲಿ ಲಂಚದ ಜಾಲ. ಸಾಮಾಜಿಕ ಹೋರಾಟಗಾರನಿಂದ ಭ್ರಷ್ಟಾಚಾರ ಬಯಲು. ಒಟ್ಟು 14 ಫ್ಲಾಟ್ಗಳ ಜೊತೆಗೆ 1,80,000 ರೂಪಾಯಿ ಲೆಕ್ಕವಿಲ್ಲದ ಲಂಚದ ಲೆಕ್ಕ. Yalahanka ವಲಯದ ಭ್ರಷ್ಟ ಬಾಂಬ್, ಲಂಚದ ಲೆಕ್ಕ ತಿರುವಿದ ಸುಭಾಷ್ ಎಸ್. ಕಂದಾಯ ಸಚಿವರೇ ನಿದ್ರೆ ಬಿಟ್ಟು ನೋಡಿ, ಜನಸೇವೆ ಕಪಟದ ಸುತ್ತಾಟ. ಇದೇನು ಸರ್ಕಾರನಾ ಇಲ್ವೇ ಲಂಚದ ಮಾರುಕಟ್ಟೆನಾ?
ಹಾಂ.
ಇನ್ನೊಂದು ಐದು ಆ್ಯಡ್ ಮಾಡಿಸು.
ಇನ್ನೊಂದು ಐದಾ ಸರ್?
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ Yalahanka ವಲಯ ಕಚೇರಿಯಲ್ಲಿ ಭ್ರಷ್ಟಾಚಾರದ ಬಲೆ ಬಿಚ್ಚಿಕೊಂಡಿದೆ. ಈ ಖಾತೆ ನೀಡಿಕೆಗೆ ಸಂಬಂಧಿಸಿದಂತೆ ಲಕ್ಷಗಟ್ಟಲೆ ಲಂಚ ಬೇಡಿಕೆ ಇಟ್ಟಿರುವ ಆರೋಪ ಮುಂದುವರೆದಿದೆ. ಈ ಕುರಿತಂತೆ ಕಂದಾಯ ಅಧಿಕಾರಿಯ ವಿರುದ್ಧ ಸಾಮಾಜಿಕ ಹೋರಾಟಗಾರರಿಂದ ಅಧಿಕೃತ ದೂರು ಕೂಡ ದಾಖಲಾಗಿದೆ. ಮಾಹಿತಿಯ ಪ್ರಕಾರ Yalahanka ವಲಯದ ಕಂದಾಯ ಅಧಿಕಾರಿಯೊಬ್ಬರೇ ಒಂದೇ ಒಂದು ಖಾತೆ ನಮೂದು ಮಾಡೋದಕ್ಕೆ ಅರ್ಜಿದಾರರಿಂದ 25,000 ರೂಪಾಯಿದಷ್ಟು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಹೋರಾಟಗಾರರಾದ ಶ್ರೀ ಸುಭಾಷ್ ಎಸ್ ಅವರು ಬಿಬಿಎಂಪಿ ಜಂಟಿ ಆಯುಕ್ತರಿಗೆ ಹಾಗೂ ವಿಶೇಷ ಕಂದಾಯ ಆಯುಕ್ತರಿಗೆ ಮತ್ತು ಲೋಕಾಯುಕ್ತಗೆ ದೂರು ಸಲ್ಲಿಸಿ ಪ್ರಕರಣವನ್ನು ಬಹಿರಂಗಪಡಿಸಿದ್ದಾರೆ. ಸುಭಾಷ್ ಎಸ್ ಅವರ ಆರೋಪಗಳು ಹೀಗೆ: ಸಾರ್ವಜನಿಕ ಸೇವೆಯನ್ನು ಕಾನೂನಿನ ಅನುಸಾರ ನೀಡಬೇಕಾಗಿರುವ ಅಧಿಕಾರಿಗಳು ಇದನ್ನು ದುರ್ಬಳಕೆ ಮಾಡಿಕೊಂಡು ಆರ್ಥಿಕ ಲಾಭ ಪಡೆಯುತ್ತಿದ್ದಾರೆ. ಈ ರೀತಿಯ ವರ್ತನೆ ಸಾರ್ವಜನಿಕರಲ್ಲಿ ಅಸಹನೆ ಮೂಡಿಸುತ್ತಿದೆ. ಈ ಬಗ್ಗೆ ದೂರು ನೀಡಿರುವ ಸುಭಾಷ್ ಎಸ್, ಕಂದಾಯ ಸಚಿವರು ಕೂಡ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆ ಮುಂದುವರಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಸಾಮಾಜಿಕ ಹೋರಾಟಗಾರರು. ಈ ಬ್ಯಾಟರಾಯನಪುರ BBMP ಸಂಬಂಧಪಟ್ಟ ಹಾಗೆ ಇಲ್ಲಿ ಭ್ರಷ್ಟಾಚಾರ ತುಂಬ ನಡೀತಿದೆ ಅಂತೇಳಿ ನನಗೊಂದು ಮಾಹಿತಿ ಬರುತ್ತೆ. ಸಾಯಿ ಐಶ್ವರ್ಯ ಅಂತ ಹೇಳಿ ತನಿಸಂದ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪಾರ್ಟ್ಮೆಂಟ್ ಈ ಸ್ವತ್ತು ಈ ಖಾತೆ ಇದು ಆಯುಕ್ತರು ಈ ಸ್ವತ್ತು ಮಾಡಿದ್ದರಿಂದ 120 ರೂಪಾಯಿ ಅಷ್ಟೇ ಫೀಸನ್ನು ನಿಗದಿಪಡಿಸಿರ್ತಾರೆ. ಅದು ಆನ್ಲೈನ್. ಇದರಲ್ಲಿ ಟೇಬಲ್ ಟು ಟೇಬಲ್ ಅಪ್ರೂವಲ್ ಮಾತ್ರ ಮಾಡಿರ್ತಾರೆ. ಅಂದರೆ ಸರಿಯಾದ ದಾಖಲೆಗಳನ್ನ ಪರಿಶೀಲಿಸಿ ಅಪ್ರೂವಲ್ ಅಥಾರಿಟಿ ಕಂದಾಯ ಅಧಿಕಾರಿಗಳಿಗೆ ಮಾತ್ರ ವಹಿಸಿರ್ತಾರೆ. ಮತ್ತು ಅದನ್ನು ಮಾಜರ್ ಹಾಕೋದು ಮತ್ತು ದಾಖಲೆಗಳ ಪರಿಶೀಲನೆ ಮಾಡೋದು ಕೇಸ್ ವರ್ಕರ್ ಮತ್ತು RIಗೆ ಸಂಬಂಧಪಟ್ಟಿರುತ್ತೆ. ಇವೆಲ್ಲ ಪ್ರೊಸೆಸ್ ಆದಮೇಲೆ ಈ ಸ್ವತ್ತು ಅಂತ ಕೊಡ್ತಾರೆ. ಈ ಸ್ವತ್ತು ನಾನು ಅಪ್ಲೈ ಮಾಡಿದಾಗ ಒಬ್ಬರು ಐಶ್ವರ್ಯ, ಸಾಯಿ ಐಶ್ವರ್ಯ ಅಂತ ಒಂದು ಅಪಾರ್ಟ್ಮೆಂಟಿಂದ ಒಂದು ಪರ್ಮಿಷನ್ ಲೆಟ್ರ್ ತೊಗೊತೀನಿ. ಅದರ ಮುಖಾಂತರ ನಾನು ಒಂದು ಕುಟುಕು ಕಾರ್ಯಾಚರಣೆ ಮಾಡಿರ್ತೀನಿ. ಮಾಡಿದಾಗ ಇವರು ಒಂದು ಫ್ಲಾಟಿಗೆ, ಅಂದರೆ ಟೋಟಲ್ 14 ಫ್ಲಾಟ್ ಇರುತ್ತೆ, ಒಂದು ಫ್ಲಾಟಿಗೆ ತಲಾ 25,000 ರೂಪಾಯಿ ಡಿಮ್ಯಾಂಡ್ ಮಾಡಿರ್ತಾರೆ. ಸೊ ಅದು ರೆಕಾರ್ಡ್ ಸಹ ಆಗಿದೆ. ನಂತರ ದುಡ್ಡು ಕೊಟ್ಟರೆ ಮೂವ್ ಆಗೋದು, ಇಲ್ಲಾಂದರೆ ನಾವು ಬ್ಯುಸಿ ಇರ್ತೀವಿ ಹಾಗೆ ಹೇಗೆ ಅಂತೇಳಿ ಒಂದು 4-5 ದಿವಸ ನಮ್ಮನ್ನು ಅಲಿಸ್ತಾರೆ. ಕೊನೆಗೆ ನಿನ್ನೆ ದಿನಾಂಕ 18, 18, 19 2 ದಿನ ನಮ್ಮನ್ನು ಅಲಿಸಿ 19ನೇ ತಾರೀಕು ಸಂಜೆ ಒಂದು 6 ಗಂಟೆಗೆ ಕಂದಾಯ ಅಧಿಕಾರಿ ನೇರವಾಗಿ ಯಾವುದೇ ಒಂದು ಖಾಸಗಿ ವ್ಯಕ್ತಿ ಆಗಲಿ ಅವ್ರ ಡ್ರೈವರ್ ಆಗಲಿ ಯಾರನ್ನೂ ಬಳಸ್ಕೊಳ್ಳದೆ ಡೈರೆಕ್ಟಾಗಿ ನಮ್ಮನ್ನು ಕರೀತಾರೆ. ಆಮೇಲೆ ಚೌಕಾಸಿ ಮಾಡ್ತಾರೆ. ತಲಾ ಸರ್ ಒಂದು 10,000 ರೂಪಾಯಿವರೆಗೂ ನಮ್ಮ ಕೈಯಲ್ಲಿ ಆಗುತ್ತೆ ಅಂತ ಕೇಳ್ತೀವಿ. ಆಗಲ್ಲ, ಇನ್ನೂ 5,000 ರೂಪಾಯಿ ಸೇರಿಸಿನೇ ಕೊಡಿ, 15,000 ರೂಪಾಯಿ ಆಗುತ್ತೆ. ಆರ್ ಐಗಳದ್ದಾಗಲಿ ಇನ್ನೊಬ್ರದ್ದಾಗಲಿ ಎಲ್ಲ ನಾನೇ ನೋಡ್ಕೊತೀನಿ, ನಿಮ್ದು ಅಪ್ರೂವಲ್ ಮಾಡ್ಕೊಡ್ತೀನಿ ಅಂತೇಳಿ ನೆನ್ನೆ 1,80,000 ರೂಪಾಯಿ ಅಡ್ವಾನ್ಸ್ ಪಡೆದಿರ್ತಾರೆ. ಅದು ಸಹ ವಿಡಿಯೋ ಆಗಿರುತ್ತೆ. ಈ ಮೂಲಕ ನಾನು ಹೇಳೋದೇನಂತಂದರೆ, ಬರೀ 125 ರೂಪಾಯಿ ಖಾತೆ ಇರೋದು ಈ ಜನಸಾಮಾನ್ಯರಿಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲ ಆನ್ಲೈನ್ ಮಾಡಿರ್ತಾರೆ. ಆ ಆನ್ಲೈನ್ ಫೀಸ್ ಕೂಡ ಆನ್ಲೈನಲ್ಲೇ ಕಟ್ಟಬೇಕು. ಆ ರೀತಿ ಮಾಡಿದ್ರು ಈ ಅಪ್ರೂವಲ್ ಅನ್ನೋದನ್ನು ಅಧಿಕಾರಿಗಳಿಗೆ ಕೊಟ್ಟಿರೋದ್ರಿಂದ ಎಲ್ಲ ದಾಖಲೆಗಳು ಸರಿ ಇದ್ರೂ ಸಹ 25ರಿಂದ 30,000 ರೂಪಾಯಿ ತಗೊತಾ ಇದ್ರು. ಈ ಬ್ಯಾಟರಾಯನಪುರ BBMP ಅಂತೂ ಭ್ರಷ್ಟ ಕೂಪವಾಗಿದೆ. ಇದನ್ನು ತಿಳಿಸ್ಬೇಕು ಅಂತೇಳಿ ಈ ಮೂಲಕ ಮಾಧ್ಯಮ ಮಿತ್ರರ ಹತ್ರ ಕೇಳ್ತಾ ಇದ್ದೀನಿ. ಇದು ಆಯುಕ್ತರ ಗಮನಕ್ಕೆ, ದಯವಿಟ್ಟು ಇಂಥ ಅಧಿಕಾರಿಗಳಿಗೆ ಈ ಕೂಡಲೇ ಅಮಾನತು ಮಾಡಿ ಕಾನೂನಾತ್ಮಕವಾಗಿ ಶಿಕ್ಷೆ ಕೊಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
Yalahanka:ಈ ವಲಯ ಕಚೇರಿಯಲ್ಲಿ ಈ ರೀತಿ ಹಣಕಾಸು ಅವ್ಯವಹಾರಗಳು ಸಾಮಾನ್ಯವಾಗಿರುವ ಬಗ್ಗೆ ಹಲವು ಮಂದಿ ಸ್ಥಳೀಯರು ಮಾತು ಮಾಧ್ಯಮಗಳಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಾರ್ವಜನಿಕ ಒತ್ತಾಯ: ಕಂದಾಯ ಸಚಿವರು, ಬಿಬಿಎಂಪಿ ಆಯುಕ್ತರು ಮತ್ತು ಲೋಕಾಯುಕ್ತರು ಈ ಕುರಿತು ತಕ್ಷಣ ಗಮನಹರಿಸಿ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಲಾಗಿದೆ.